ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಗೌರ್ಮೆಂಟ್ ಜಾಬ್ಸ್ ನ್ಯೂಸ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈ ವಿಡಿಯೋ ನೋಡೋಕೆ ಮುಂಚೆ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಬಟನ್ ಅನ್ನು ಕ್ಲಿಕ್ ಮಾಡಿ. ಅಲ್ಲಿ ಆಲ್ ಎಂಬ ಆಪ್ಷನ್ ಅನ್ನು ಸೆಲೆಕ್ಟ್ ಮಾಡಿಕೊಳ್ಳಿ.
ಫ್ರೆಂಡ್ಸ್, ಈ ಒಂದು ವಿಡಿಯೋದಲ್ಲಿ 2024ರಲ್ಲಿ ನಡೆಸಲಾಗಿರುವಂಥ TET ಪರೀಕ್ಷೆಯ ಫಲಿತಾಂಶ ಕುಸಿತ ಕಂಡಿದೆ. ಅಂದರೆ TET ಅರ್ಹತೆ ಪಡೆದಂಥ ಅಭ್ಯರ್ಥಿಗಳ ಸಂಖ್ಯೆ ಗಣನೀಯವಾಗಿ ಕುಸಿತ ಕಂಡಿದೆ. 11.28%ರಷ್ಟು ಮಾತ್ರ ಅಭ್ಯರ್ಥಿಗಳು ತೇರ್ಗಡೆಯನ್ನು ಹೊಂದಿದ್ದಾರೆ. ಪತ್ರಿಕೆಯ ವರದಿಯಂತೆ SSLC ಪರೀಕ್ಷೆಯ ಫಲಿತಾಂಶ ಕುಸಿತದಿಂದಾಗಿ ಶೈಕ್ಷಣಿಕ ಗುಣಮಟ್ಟದ ವಿಚಾರ ಚರ್ಚೆಯಲ್ಲಿರುವಾಗಲೇ ಶಿಕ್ಷಕರ ಅರ್ಹತಾ ಪರೀಕ್ಷೆಯಲ್ಲಿ ಫಲಿತಾಂಶವೂ ಕೂಡ ಭಾರೀ ಪ್ರಮಾಣದಲ್ಲಿ ಕುಸಿತಗೊಂಡಿದೆ. ಶಾಲಾ ಶಿಕ್ಷಣ ಇಲಾಖೆಯು ನಡೆಸಿರುವಂಥ ಜೂನ್ 30ರಂದು ನಡೆಸಿರುವಂಥ TET 2024ರ ರಿಸಲ್ಟ್ ಶನಿವಾರ ಹೊರಬಿದ್ದಿದ್ದು, 11.28%ರಷ್ಟು ಅಭ್ಯರ್ಥಿಗಳು ಮಾತ್ರ ಅರ್ಹತೆಗಳನ್ನು ಗಳಿಸಿಕೊಂಡಿದ್ದಾರೆ. 2023 ಅಂದರೆ ಹೋದ ವರ್ಷ ಸೆಪ್ಟೆಂಬರ್ ತಿಂಗಳಲ್ಲಿ ನಡೆದಂಥ TET ಪರೀಕ್ಷೆಯಲ್ಲಿ 3,01,962 ಅಭ್ಯರ್ಥಿಗಳು ಬರೆದಿದ್ದರು. ಇದರಲ್ಲಿ 64,830 ಅಭ್ಯರ್ಥಿಗಳು ಅರ್ಹತೆಗಳನ್ನು ಪಡೆದುಕೊಂಡಿದ್ದರು. ಆದರೆ 2024ರ TET ಪರೀಕ್ಷೆಯಲ್ಲಿ ಪತ್ರಿಕೆ ಒಂದರಲ್ಲಿ ಒಟ್ಟು 90,299 ಅಭ್ಯರ್ಥಿಗಳು ಬರೆದಿದ್ದು, 4.45%ರಷ್ಟು ಅಂದರೆ 4,016 ಅಭ್ಯರ್ಥಿಗಳು ಮಾತ್ರ ತೇರ್ಗಡೆಯನ್ನು ಹೊಂದಿದ್ದಾರೆ, ಅರ್ಹತೆಯನ್ನು ಪಡೆದುಕೊಂಡಿದ್ದಾರೆ. ಅದೇ ರೀತಿಯಾಗಿ ಪತ್ರಿಕೆ ಎರಡರಲ್ಲಿ 1,55,167 ಅಭ್ಯರ್ಥಿಗಳು ಪರೀಕ್ಷೆಯನ್ನು ಬರೆದಿದ್ದು, ಇದರಲ್ಲಿ 6.83%ರಷ್ಟು ಅಭ್ಯರ್ಥಿಗಳು ಅಂದರೆ 10,600 ಅಭ್ಯರ್ಥಿಗಳು ಮಾತ್ರ ಅರ್ಹತೆಯನ್ನು ಪಡೆದುಕೊಂಡಿದ್ದಾರೆ. ಒಟ್ಟಾರೆಯಾಗಿ ಪರೀಕ್ಷೆಯ 1 ಮತ್ತು 2 ಸೇರಿ 2,45,466 ಅಭ್ಯರ್ಥಿಗಳು ಹಾಜರಾಗಿದ್ದಾರೆ. ಇದರಲ್ಲಿ 14,616 ಅಭ್ಯರ್ಥಿಗಳು ಅಂದರೆ 11.28%ರಷ್ಟು ಅಭ್ಯರ್ಥಿಗಳು ಮಾತ್ರ ತೇರ್ಗಡೆಯನ್ನು ಹೊಂದಿದ್ದಾರೆ. ಈ ಮೂಲಕ ಏನಪ್ಪ ಅಂತಂದರೆ TET ಪರೀಕ್ಷೆಯು ಈ ಸಲ ಕಠಿಣತೆಯ ಮಟ್ಟವನ್ನು ಹೆಚ್ಚಿಗೆ ಮಾಡಲಾಗಿತ್ತು. ಕಾರಣ ಏನಪ್ಪ ಅಂತಂದರೆ ಪ್ರಸ್ತುತ ಈ B.Ed ಮತ್ತು D.Ed ಮಾಡುವಂಥ ಅಭ್ಯರ್ಥಿಗಳ ಸಂಖ್ಯೆ ಅಧಿಕವಾಗಿರುವುದರಿಂದ ಮತ್ತು ಸ್ಪರ್ಧಾತ್ಮಕತೆ ಅಭ್ಯರ್ಥಿಗಳಲ್ಲಿ ಹೆಚ್ಚಿಗೆ ತರುವ ನಿಟ್ಟಿನಲ್ಲಿ 2024ರ TET ಪತ್ರಿಕೆಯನ್ನು ನಮ್ಮ ಇಲಾಖೆಯು CTET ಮಾಡಲಲ್ಲಿ ಈ ಪರೀಕ್ಷೆ ಪತ್ರಿಕೆಯನ್ನು ಸಿದ್ಧಪಡಿಸಲಾಗಿತ್ತು. ಅಂದರೆ ಬಹುತೇಕವಾಗಿ ಹೇಳಿಕೆ ರೂಪದ ಪ್ರಶ್ನೆಗಳನ್ನು ಸಿದ್ಧಪಡಿಸಲಾಗಿತ್ತು. ಅದೇ ರೀತಿಯಾಗಿ ಮಧು ಬಂಗಾರಪ್ಪ, ಮಾನ್ಯ ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಸಚಿವರು, ಇವರು ಇಂದು ಅಂದರೆ ನಿನ್ನೆಯ ದಿನ ಬೆಂಗಳೂರಿನ ಸಮಗ್ರ ಶಿಕ್ಷಣ ಕರ್ನಾಟಕ ಭವನದಲ್ಲಿ ಕರ್ನಾಟಕ ರಾಜ್ಯ ಪದವೀಧರ ಪ್ರಾಥಮಿಕ ಶಿಕ್ಷಕರ ನೇಮಕಾತಿ ಅಂದರೆ GPSTR 6ರಿಂದ 8ನೇ ತರಗತಿವರೆಗಿನ ಶಿಕ್ಷಕರ ನೇಮಕಾತಿಗಳ ನಿಯಮದ ಕುರಿತಂತೆ ಸಭೆಗಳನ್ನು ನಡೆಸಲಾಯಿತು. ಅಂದರೆ GPSTR ನೇಮಕಾತಿ ಬಹುತೇಕ ಖಚಿತ. ಈ ನೇಮಕಾತಿಯ ನಿಯಮಗಳನ್ನು ಯಾವ ರೀತಿ ಮಾಡಿಕೊಳ್ಳಬೇಕು ಎಂಬುದರ ಬಗ್ಗೆ ಪೂರ್ವಭಾವಿ ಸಿದ್ಧತೆಯನ್ನು ನಡೆಸಲಾಗಿದೆ. GPSTR ಪರೀಕ್ಷೆಯ C&R ರೂಲನ್ನು ಸಿದ್ಧಪಡಿಸುವ ಬಗ್ಗೆ ಸಚಿವರು ಮೀಟಿಂಗನ್ನು ನೋಡ್ಬೋದು. ಅದೇ ರೀತಿಯಾಗಿ ಮುಂದುವರೆದು ಸಭೆಯಲ್ಲಿ ಪದವೀಧರ ಪ್ರಾಥಮಿಕ ಶಿಕ್ಷಕರ ವಿಲೀನ, ವೃಂದ ಮತ್ತು ನೇಮಕಾತಿ ಸೇರಿದಂತೆ ಹಲವು ಸಮಸ್ಯೆಗಳು ಮತ್ತು ಬೇಡಿಕೆಗಳನ್ನು ಪರಿಹರಿಸುವ ಕುರಿತು ವಿಸ್ತೃತವಾಗಿ ಚರ್ಚಿಸಲಾಯಿತು. ಈ ವೇಳೆ ಇಲಾಖೆಯ ಆಯುಕ್ತರಾಗಿರ್ತಕ್ಕಂಥ ಶ್ರೀಮತಿ ಬಿ ಕಾವೇರಿ ಸೇರಿದಂತೆ ಶಿಕ್ಷಣ ಇಲಾಖೆ ಅಧಿಕಾರಿಗಳು ಉಪಸ್ಥಿತರಿದ್ದರು ಎಂಬ ಬಗ್ಗೆ ಮಾಹಿತಿ ನೀಡಿದ್ದಾರೆ. ಪ್ರಮುಖವಾಗಿ ಈ ನೇಮಕಾತಿ ನಿಯಮಗಳಲ್ಲಿ ಒಂದಿಷ್ಟು ಗೊಂದಲಗಳಿವೆ. ಮೊದಲನೇದಾಗಿ GPSTR ನೇಮಕಾತಿಯಲ್ಲಿ 50%ರಷ್ಟನ್ನು CET ಮೂಲಕ ಮತ್ತು 50%ರಷ್ಟನ್ನು ಬ್ಯಾಕ್ ಸ್ಕೋರ್ ಅಂದರೆ ನಿಮ್ಮ ಡಿಗ್ರಿ ಆಗಿರ್ಬೋದು, B.Ed ಆಗಿರ್ಬೋದು ಮತ್ತು TETಲಿ ಪಡೆದಂಥ ಅಂಕಗಳ ಆಧಾರದ ಮೇಲೆ ನೇಮಕಾತಿಯನ್ನು ಮಾಡಿಕೊಳ್ಳಲಾಗ್ತದೆ. ಆದರೆ ಒಂದಿಷ್ಟು ಅಭ್ಯರ್ಥಿಗಳ ಮನವಿ ಏನಪ್ಪ ಅಂತಂದರೆ ಈ ಬ್ಯಾಕ್ ಸ್ಕೋರನ್ನು ಅಂದರೆ ಡಿಗ್ರಿ ಸ್ಕೋರನ್ನು ಮತ್ತು B.Ed ಸ್ಕೋರನ್ನು ರಿಮೂವ್ ಮಾಡಬೇಕು, ನೇರವಾಗಿ CET ಮೂಲಕ ಮತ್ತು TET ಮೂಲಕ ನೇಮಕಾತಿ ಮಾಡಿಕೊಳ್ಳಬೇಕೆಂಬ ಬಗ್ಗೆ ಮನವಿಯನ್ನು ಸಲ್ಲಿಸಲಾಗಿದೆ. TET back ಸ್ಕೋರನ್ನು ಕಡಿಮೆ ಮಾಡುವಂಥ ಸಾಧ್ಯತೆಗಳು ಇರುವುದಿಲ್ಲ. ಯಾಕೆಂದರೆ ಇಲ್ಲಿ TET ಅವಶ್ಯಕವಾಗಿ ಶಿಕ್ಷಕರಿಗೆ ಬೇಕಾಗಿರುವಂಥ ಒಂದು ಅರ್ಹತಾ ಪರೀಕ್ಷೆ ಆಗಿರೋದ್ರಿಂದ ಆ ಅಂಕಗಳನ್ನು ಪರಿಗಣಿಸಲಾಗ್ತದೆ. B.Ed ಮತ್ತು ಡಿಗ್ರಿಯಲ್ಲಿ ಪಡೆದಂಥ ಅಂಕಗಳಲ್ಲಿ ಯಾವ ರೀತಿ ನೇಮಕಾತಿಯಲ್ಲಿ ಪರಿಗಣಿಸಬೇಕು ಎಂಬುದರ ಬಗ್ಗೆ ಚರ್ಚೆ ನಡೆಸಿರಬಹುದು. ಈ ಕುರಿತು ಇನ್ನಷ್ಟು ಮಾಹಿತಿ ಬರಬೇಕಿದೆ. GPSTR ನೇಮಕಾತಿಯು ಶೀಘ್ರದಲ್ಲೇ ಹೊರಬರಲಿದ್ದು, ಆದ್ದರಿಂದ ಶಿಕ್ಷಣ ಇಲಾಖೆಯು 10,000 ಶಿಕ್ಷಕರ ಭರ್ತಿಗೋಸ್ಕರ ಅಗತ್ಯವಾಗಿರ್ತಕ್ಕಂಥ ಸಿದ್ಧತೆಯನ್ನು ಮಾಡಿಕೊಳ್ಳುವ ತಯಾರಿನಲ್ಲಿದೆ. ಇಷ್ಟು ಹೇಳ್ತಾ ಈ ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಯೂಟ್ಯೂಬ್ ಚಾನಲ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ.